ನಮಸ್ತೆ ಸ್ನೇಹಿತರೆ, ಎಲ್ರಿಗೂ welcome back to Gandhadagudi Creations. So ನೀವು ಚಿನ್ನ ಚಿನ್ನ ತುಂಬ ಇಂಪಾರ್ಟೆಂಟು. ಸೊ ಚಿನ್ನನ ಕಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ? ಇಲ್ಲ ತಾನೆ? ಸೊ ಅದೇ ಥರ ನಮ್ಮ ಆರೋಗ್ಯನೂ ಒಂದು ಚಿನ್ನ ಥರ. ಸೊ ಅದನ್ನು ನಾವು ಕಳ್ಕೊಬಾರ್ದು. ಸೊ ನಾವು ಇವತ್ತು ನಿಮಗೆ ತೋರಿಸುವಂಥ ಆಹಾರ ಪದ್ಧತಿನ ನೀವು ಫಾಲೋ ಮಾಡಿದ್ರೆ ನಿಮ್ಮ ಆರೋಗ್ಯನ ನೀವು ಕಾಪಾಡ್ಕೊಳ್ಬೋದು. ನೀವು ಆರೋಗ್ಯ ಬೇಕು ಆರೋಗ್ಯ ಬೇಕು ಅಂತೀರಾ, ಬಟ್ ನೀವು ಆರೋಗ್ಯ ಸಿಗೋ ಕಡೆ ಬರೋದೇ ಇಲ್ಲ. ನೋಡಿ ಇಲ್ಲಿದೆ. ಶುಭೋದಯ santhosh ಸರ್.
ನಮಸ್ತೆ.
ಸೊ ಇವತ್ತು ನಿಮ್ಮ ಜಾಗಕ್ಕೆ ಬಂದಿದ್ದೀವಿ ನಾವು.
ಹೌದು.
ಮೈಸೂರು ಸರ್ಕಲಲ್ಲಿ ಇದ್ದೀವಿ.
ಹೌದು ಸರ್.
ಸೊ ಇವತ್ತೇನು ಸ್ಪೆಷಲ್ ಸರ್?
ಸರ್, ಇವತ್ತು ಬಾಳೆದಿಂಡು ಬುಧವಾರ.
ಓಕೆ.
ಇದು ಕಿಡ್ನಿ ಸ್ಟೋನ್ಸ್ಗೆಲ್ಲ ತುಂಬಾ ಹೆಲ್ಪ್ ಮಾಡುತ್ತೆ, ಓಕೆನಾ? ಅದ್ರ ಜೊತೆ ಗ್ಯಾಸ್ಟ್ರಿಕ್ ಆಗಲಿ, ಬ್ಯಾಡ್ ಕೊಲೆಸ್ಟ್ರಾಲ್ ಆಗಲಿ ಎಲ್ಲ ಕಂಟ್ರೋಲ್ ಆಗುತ್ತೆ ಸರ್. ಬುಧವಾರ ಸ್ಪೆಷಲ್ ಇದು. ಲಕ್ಷಾಂತರ ಜನಕ್ಕೆ ಇದೆಲ್ಲ ಶುಗರು, ಬಿ ಪಿ, ಮಂಡಿ ನೋವು, ಯಾವ್ದಾದ್ರು ಪರ್ಸ್ನಲ್ ಪ್ರಾಬ್ಲಮ್, ಸೆಕ್ಸ್ ಪ್ರಾಬ್ಲಮ್ ಇದ್ರೂ ರಿಸಲ್ಟ್ ಸಿಕ್ಕಿದೆ ಸರ್ ತುಂಬ ಜನಕ್ಕೆ. ಅದಕ್ಕೆ ಹಾಕೋ ಆಯುರ್ವೇದಗಳೆಲ್ಲ ನಾವು ಆಯುರ್ವೇದಿಕ್ ಡಾಕ್ಟರ್ಸ್ಗಳಿಂದ ಮತ್ತು ನ್ಯೂಟ್ರಿಷನ್ ಡಾಕ್ಟರ್ಗಳಿಂದ, ತುಂಬ ಹಳೆ ಪಂಡಿತರದಿಂದ ಎಲ್ಲಾನು ನಾವು ಸೋರ್ಸ್ ಮಾಡಿ ಅವ್ರಿಗೆಲ್ಲ ayurveda ಎಲ್ಲ ಆ್ಯಡ್ ಮಾಡ್ತಾ ಇದೀವಿ ಸರ್. ಯಾವ ಪ್ರಾಬ್ಲಮ್ ಇರಲಿ ಸರ್, ಅವ್ರಿಗೆ ರಿಸಲ್ಟ್ ಸಿಕ್ಕುತ್ತೆ ಸರ್ ನ್ಯಾಚುರಲ್ ಆಗಿ.
ನಾವು ನಮಸ್ತೆ ಸರ್.
ನಮಸ್ತೆ ಸರ್, ಇದು Arogya Raksha ಸೂಪ್ ಅಂತ ಇದು ಕುಡಿತಾ ಇದ್ದೀರಲ್ಲ ಇವತ್ತು ಬಾಳೆದಿಂಡು ಸ್ಪೆಷಲ್.
ಹೌದು ಸರ್. ಹೌದು.
ಏನ್ ಸರ್ ನಿಮ್ಗೆ ಬೆನಿಫಿಟ್ ಆಗಿದೆ? ಎಷ್ಟು ವರ್ಷ ಆಯ್ತು?
ಇದು ಬಾಳೆ ದಿಂಡು ಪ್ರೆಸಲ್ ಕುಡಿದ್ರೆ ನಾವು ಕಿಡ್ನಿ ಕ್ಯೂರ್ ಆಗುತ್ತೆ.
ಹಾಂ, ಹೌದು.
ಮತ್ತು ಐದು ವರ್ಷದಿಂದ ಕುಡಿತಾ ಇದ್ದೀವಿ. ನಮಗೆ ಶುಗರು, ಬಿ ಪಿ ಎಲ್ಲ ಇತ್ತು, ಎಲ್ಲ ನಾರ್ಮಲ್ ಆಗಿದೆ.
ಓಕೆ ಓಕೆ,
ಇವಾಗ ಆರೋಗ್ಯ ಚೆನ್ನಾಗಿದೆ ನಮಗೆ.
ಸೂಪರ್ ಸರ್. ಅದ್ರ ಜೊತೆಗೆ ಏನೇನು ಹಾಕೊಡ್ತಾರೆ?
ಹ್ಞೂ
ನೇರಳೆ ಬೀಜ, ಅಮೃತ ಬಳ್ಳಿ.
ಹಾಂ, ಎಲ್ಲ ಹಾಕ್ತಾರೆ ಸರ್. ಹಾಂ, ಎಲ್ಲ ಆಯುರ್ವೇದನ ಹಾಕುವ ಒಳ್ಳೆ ರಿಸಲ್ಟ್ ಇದೆ, ಚೆನ್ನಾಗಿದೆ sir.
ಓಕೆ, ನಿಮ್ದು ಆಯುರ್ವೇದನೂ ಹಾಕೊಡ್ತಾ ಇದ್ದಾರೆ. ಒಳ್ಳೆ ರಿಸಲ್ಟ್ ಇದೆ ಸರ್. Gastric sir problem?
Gastric ಎಲ್ಲ ನಾರ್ಮಲ್ ಆಗಿದೆ.
Super sir, natural ಆಗಿ ಕಮ್ಮಿ ಆಗಿದೆ. ನೀವು ಖುಷಿಯಾಗಿದ್ದೀರಾ?
ಹಾಂ, ಎಲ್ಲ ಕಮ್ಮಿ ಆಗಿದೆ, ಖುಷಿಯಾಗಿದ್ದೀವಿ, ಹ್ಯಾಪಿಯಾಗಿದ್ದೀವಿ.
Okay sir, thank you sir, thank you. ಇದು ಆರೋಗ್ಯ ರಕ್ಷೆಯಿಂದ ಪ್ರತಿದಿನ ಒಂದು ಹದಿನೈದರಿಂದ ಇಪ್ಪತ್ತು ಜನಕ್ಕೆ ನಾವು ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಅಂದರೆ ಬಿ ಬಿ ಎಂ ಪಿ ಅವ್ರಿಗೆ, ಮತ್ತು ಪೊಲೀಸವ್ರಿಗಾಗಲಿ, ಮತ್ತು ಬಡವ್ರಿಗಾಗಲಿ, ಪ್ರತಿಯೊಬ್ಬರಿಗೂ ನಾವು ಸರ್ವಿಸ್ ಕೊಡ್ತಾ ಇದ್ದೀವಿ ನಮ್ಮ ಕಡೆಯಿಂದಾನೆ, ಆರೋಗ್ಯ ರಕ್ಷೆಯಿಂದಾನೆ. ಇದೊಂದು ಬಿಸ್ನೆಸ್ ಅಲ್ಲ, ಒಂದು ಸರ್ವಿಸ್ ಅಂತ ಮಾಡ್ತಾ ಇದ್ದೀವಿ ಸರ್. ನಮಸ್ತೆ ಸರ್.
ನಮಸ್ತೆ.
ಇವಾಗ ಆಯುರ್ವೇದಿಕ್ ಸೂಪ್ ಕುಡಿತಾ ಇದ್ರಿ, ಮತ್ತೆ ಅಪ್ಪು ಲಡ್ಡು ತಿಂತಾ ಇದ್ರಿ, ಹೇಗಿದೆ ಸರ್?
ಒಳ್ಳೆ ಆರೋಗ್ಯ ಇದೆ. ಅಪೋಲೋದಿಂದ ಎಲ್ಲ ಸ್ವಲ್ಪ ಪಾರ್ಟಿ ಎಲ್ಲ ಆರೋಗ್ಯ ಇದೆ, ಚೆನ್ನಾಗಿದೆ, ಯಾವ ಸಮಸ್ಯೆ ಇಲ್ಲ.
ಹಾರ್ಟ್ಗೆಲ್ಲ? ಓಕೆ ಓಕೆ ಸರ್,
ಮುಂಚೆ ಆಸ್ಪತ್ರೆಗೆಲ್ಲ ನೂರಾರು ರೂಪಾಯಿ ಖರ್ಚು ಮಾಡ್ತಿದ್ವಿ, ಈಗ ಏನು ಬರೀ ಒಂದು ಹತ್ತು ರೂಪಾಯಿ ಜೋ ಜೋಸಿ ನಮಗೆಲ್ಲ ಅನುಕೂಲ ಆಗಿದೆ.
ಹಾಂ, ಹತ್ತು ರೂಪಾಯಿ ಲಡ್ಡೂಲಿ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ.
ಎಲ್ಲ ಭಾಳ ಒಳ್ಳೆ ರಿಸಲ್ಟ್ ಸಿಕ್ಕಿದೆ.
Okay sir.
ದಿನ ಬಂದು ತಿಂತಾ ಇದ್ದೀವಿ.
Sir sugar B P ಎಲ್ಲ ಈ ಸೂಪ್ ಎಲ್ಲ ಎಲ್ಲ ನಾರ್ಮಲ್ ಆಗಿದ್ದೀರಾ ಸರ್?
ಎಲ್ಲ ನಾ ಎಲ್ಲ ನಾರ್ಮಲ್ ಆಗಿಬಿಟ್ಟಿದೆ.
ಮುಂಚೆ ಏನು ಮಾಡ್ತಿದ್ರಿ ನೀವು ವರ್ಕು?
ನಾನು ಮುಂಚೆ ಬಿ ಟಿ ಎಸ್ಸಲ್ಲಿ ಕಂಡಕ್ಟ್ರಾಗಿ ಕೆಲಸ ಮಾಡ್ತಿದ್ದೆ.
ಕಂಡಕ್ಟರ್ ಆಗಿದ್ರಿ. ಇಲ್ಲಿ ಮೈಸೂರು ಬ್ಯಾಂಕ್ ಹತ್ರ ಡೈಲಿ ಬರ್ತೀರಾ?
ಹ್ಞೂ ಈಗ ಡೈಲಿ ಬರ್ತೇನೆ.
ಹಾಂ,
ಈಗ ಬಂದು ಈಗ ನಾಲ್ಕು ವರ್ಷದಿಂದ ಇಲ್ಲಿ ನಾವು ಕುಡಿತಾ ಇದ್ದೀವಿ.
ನಾಲ್ಕು ವರ್ಷದಿಂದ ಕುಡಿತಾ ಇದ್ದೀರಾ. ಒಟ್ಟಲ್ಲಿ ಹ್ಯಾಪಿ ಆಗಿದ್ದೀರಲ್ಲ ಸರ್?
ಅದೇ ಟೀ ಕುಡಿಯೋ ಬದಲು ಇದು ಸೂಪ್ ಕುಡಿಯೋದು ಭಾಳ ಆರೋಗ್ಯಕ್ಕೆ ಒಳ್ಳೆಯದು.
ಆರೋಗ್ಯಕ್ಕೆ ಒಳ್ಳೇದೇ ಅಲ್ವಾ ಸರ್? ಪ್ರತಿಯೊಬ್ಬರು ತುಪ್ಪ ತಿಂದರೆ ತುಂಬ ಮೂಳೆಗಳಿಗೆಲ್ಲ, ತುಂಬ ಜಾಯಿಂಟ್ಸ್ಗೆಲ್ಲ ಇರುತ್ತಲ್ಲ, ಅದಕ್ಕೆಲ್ಲ ತುಂಬ ತುಪ್ಪ ಡೈಲಿ ಒಂದು ಸ್ಪೂನ್ ತಗೊಳ್ಳಿ ಅಂತ ಪ್ರತಿಯೊಬ್ಬರು ಡಾಕ್ಟರ್ ಹೇಳ್ತಾರೆ. ಆದರೆ ನಾರ್ಮಲ್ ತುಪ್ಪ ಅಲ್ಲ, ದೇಸಿ ತುಪ್ಪ ತಗೊಳ್ಳಿ. ಅದರಲ್ಲಿರೋ ಬೆನಿಫಿಟ್ ಇದ್ರೇನೆ ಅದು ತುಂಬ ಯೂಸ್ ಆಗುತ್ತೆ. ಯಾವುದೇ ಥರ ನಾರ್ಮಲ್ ತುಪ್ಪಗಳಿರುತ್ತಲ್ಲ, ಅದೆಲ್ಲ ಎಚ್ ಎಫ್ ಜರ್ಸಿ ಹಸುಗಳಿಂದ ಮಾಡಿರೋದು. ಇದು ದೇಸಿ ಹಸುವಿಂದ ಮಾಡಿರೋದೆ. ತುಂಬ ಲ್ಯಾಬ್ ಟೆಸ್ಟ್ ಆಗಿದೆ. ರಿಸಲ್ಟ್ ಅಂತೂ ತುಂಬ ಚೆನ್ನಾಗಿದೆ. ಮೆಮೊರಿ ಪವರ್ಗಾಗಲಿ, ಬೋನ್ ಸ್ಟ್ರೆಂತ್ಗಾಗಲಿ, ಈ ಜಾಯಿಂಟ್ ಹೆಲ್ತ್ಗಳಿಗೆಲ್ಲ. ಇವಾಗೆಲ್ಲ ಬ್ಯಾಕ್ ಪೈನು ಮತ್ತೆ ಕಾಲು ನೋವು ಏನಕ್ಕೆ ಹೇಳಿ ಬರೋದು? ಅದ್ರಲ್ಲಿ ಫ್ಲೂಯಿಡ್ ಕಮ್ಮಿ ಆದ್ರೆ ಮಾತ್ರ.
ಹ್ಮ್ ಹ್ಮ್
ಈ ತುಪ್ಪ ಯೂಸ್ ಮಾಡೋದ್ರಿಂದ ಇವಾಗ ಗ್ರೀಸ್ ಎಲ್ಲ ಗಾಡಿಗೆ ಏನ್ ಬೇಕು ಹೇಳಿ, ಅದೇ ತರ ಬಾಡಿಗೂ ಅಷ್ಟೇನೆ ಈ ತರ ತುಪ್ಪ ಯೂಸ್ ಮಾಡಬೇಕು. ರಿಸಲ್ಟ್ ತುಂಬಾ ಚೆನ್ನಾಗಿದೆ. ಪ್ರತಿಯೊಬ್ಬರೂ ಇದನ್ನ ಉಪಯೋಗಿಸಿ ಆರೋಗ್ಯವಾಗಿರಿ.
ಹಾಯ್, ನಮಸ್ಕಾರ.
ನಮಸ್ಕಾರ ಅಣ್ಣ.
ಏನ್ ನಿಮ್ಮ ಹೆಸರು?
ಕೇಶವ ಅಂತ ಅಣ್ಣ.
ಏನು?
ಕೇಶವ ಕೇಶವ ಹಾಂ ಸರ್, ಇಲ್ಲಿ ಆಯುರ್ವೇದಿಕ್ ಎಲ್ಲ ನ್ಯಾಚುರಲ್ ಡ್ರಿಂಕ್ಸ್ ಎಲ್ಲ ಮಾಡ್ತಾ ಇದೀವಿ ಸರ್.
ಕೇಶವ. ಕೇಶವ ಅವರೇ, ಏನ್ ಮಾಡ್ತಾ ಇದ್ದೀರಾ ಇಲ್ಲಿ? ಓಕೆ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಸರ್, ನಾನು ಇದು ಅಂಗಡಿ ಬಂದು ಒಂದು ಹತ್ತು ವರ್ಷ ಆಯಿತು. ನಾನು ಜಾಯ್ನ್ ಆಗಿ ಸರ್ ಎರಡೂವರೆ ವರ್ಷ ಆಯಿತು ಸರ್.
ಓಕೆ, ಇದು ಹತ್ತು ವರ್ಷದಿಂದ ಇದೆಯಾ?
ಹತ್ತು ವರ್ಷದಿಂದ ಐತೆ. ಮೈಸೂರು ಬ್ಯಾಂಕ್ ಇದೇ ಜಾಗದಲ್ಲಿ ಐತೆ sir.
ಇದೇ ಜಾಗದಲ್ಲಿ ಇದೆಯಾ? ಯಾವ ಜಾಗ ಹೇಳಿ ಒಂದ್ಸರಿ ಇದು?
Mysuru bank circle sir, Avenue road ಪಕ್ಕ
ಓಕೆ,
ಆಂಜನೇಯ ಟೆಂಪಲ್ ಐತೆ, ಅದ್ರ ಎದುರುಗಡೆ ಸರ್.
ಹಾ ಓಕೆ, ಏನೇನು ಕಷಾಯ ಮಾಡ್ತೀರಾ?
ಸರ್ ಎಲ್ಲ ಏಳು seven days seven seven days seven variety ಮಾಡ್ತೀವಿ ಸರ್.
ಓಕೆ
ಸೋಮವಾರ ತರಕಾರಿ ಸೂಪು, ಮಂಗಳವಾರ ಕಷಾಯ, ಬುಧವಾರ ಬಾಳೆದಿಂಡು, ಗುರುವಾರ ಸಂಜೀವಿನಿ ಅಂತ ಮಾಡ್ತೀವಿ ಸರ್. ಎಲ್ಲ ಇಪ್ಪತ್ತೆಂಟು ನವಧಾನ್ಯದು. ಶುಕ್ರವಾರ ಬಾರ್ಲಿ ಗಂಜಿ, ಶನಿವಾರ ಎಲ್ಲ ಒಂದು ಹತ್ತು ಥರ ಹದಿನೈದು ಥರ ಸೊಪ್ಪು ಹಾಕಿ ಮಾಡ್ತೀವಿ ಸರ್. ಭಾನುವಾರ ಅಶ್ವಗಂಧ ಹುಳ್ಳಿಕಾಳು ಸೂಪ್ ಮಾಡ್ತೀವಿ sir. Seven days seven variety sir.
Okay, ಜನ ಜನ ಏನ್ ಹೇಳ್ತಾರೆ?
ತುಂಬ ರಿಸಲ್ಟ್ ಐತೆ sir. Sugar, B P, gastric, cholesterol, thyroid ಎಲ್ಲದಕ್ಕೂ ಆಯುರ್ವೇದಿಕ್ ಹಾಕಿ ಕೊಡ್ತೀವಿ ಸರ್. ಎಲ್ಲ ಪ್ರತಿಯೊಂದಕ್ಕೂ ಕಾಯಿಲೆಗೂ ಆಯುರ್ವೇದಿಕ್ ಐತೆ. ಎಲ್ಲ ಹೆಲ್ತ್ ಡ್ರಿಂಕ್ಸ್ ಮಾಡ್ತೀವಿ ಸರ್. ಜನಗಳು ತುಂಬ ರಿಸಲ್ಟ್ ಐತೆ ಸರ್. ಎಲ್ಲ ಬರ್ತಾರೆ, ಸುಮಾರು ಜನ ಬರ್ತಾರೆ ಸರ್.
ಹೆಚ್ಚು ಯಾರು ನಿಮ್ಮಲ್ಲೇ ಬರೋದು? ಯಾವ ತರ ಜನ ಬರ್ತಾರೆ?
ಸರ್ ಶುಗರ್ ಶುಗರ್ ಇರೋರು ಬರ್ತಾರೆ, ಬಿ ಪಿ ಇರೋರು ಬರ್ತಾರೆ, ಮೈಕೈ ನೋವು, ಮಂಡಿ ನೋವು, ವಯಸ್ಸಾಗಿರೋರು ಎಲ್ಲ ಸುಮಾರು ಜನ, ಎಲ್ಲ ರೆಗ್ಯುಲರ್ ಕಸ್ಟಮರ್ ಒಂದು ನೂರು ಇನ್ನೂರು ಜನ ಅವರೇ ಸರ್.
ಓಕೆ, ಸೊ ದಿನ ರಜಾ ಇದೆಯಾ ಏನಾರ ಇದಕ್ಕೆ?
ಹಾಂ, ರಜೆ ಏನಿಲ್ಲ ಸರ್.
ವಾರದ ಏಳು ದಿನನಾ?
ಹಾಂ, ಸೆವೆನ್ ಡೇಸ್.
ಇವತ್ತು ಬಾಳೆದಿಂಡಿ ಇವತ್ತು ಸ್ಪೆಷಲ್ ಬುಧವಾರ. ನಮಸ್ತೆ ಸರ್.
ಏ ಒಂದು ಎರಡು ಕೊಡ್ರಿ.
ಎರಡು ಬೇಡ ಸರ್.
ಹಾ,
ನಾನಾಗ್ಲೇ ಕುಡ್ದು ಕೇಳ್ರಿ ಆ ಹುಡುಗನ.
ಕುಡಿದ್ರಾ ಸರ್? ಇದು ಅಪ್ಪು ಲಡ್ಡು ಅಂತಾನು ಬಂದಿದೆ ಅಗಸೆ ಬೀಜದಿಂದ, ಹಾರ್ಟ್ಗೆಲ್ಲ ತುಂಬಾ ಒಳ್ಳೇದು ಸರ್. ಇದು ಬ್ಲಡ್ ಸರ್ಕ್ಯುಲೇಷನ್ ತುಂಬಾ ಹೆಲ್ಪ್ ಆಗುತ್ತೆ. ಒಮೆಗಾ ತ್ರೀ ಒಮೆಗಾ ನೈನ್ ಅಂತ ಗುಡ್ ಕೊಲೆಸ್ಟ್ರಾಲ್ ಇಂಪ್ರೂವ್ ಮಾಡುತ್ತೆ. ನಾರಿನ ಅಂಶ ಜಾಸ್ತಿ ಕೇಳಿದಿರಲ್ಲ ಸರ್ ಅಗಸೆ ಬೀಜ? ನಾರಿನ ಅಂಶ ಚಟ್ನಿ ಪುಡಿ ಮಾಡ್ತಿರಲ್ಲ ಅಗಸೆ ಚಟ್ನಿ ಪುಡಿ, ಅದ್ರಲ್ಲಿ ಬೆಲ್ಲ ಹಾಕಿರ್ತಾರೆ, ಸಕ್ಕರೆನೂ ಹಾಕಿರಲ್ಲ, ಕಡಲೆಕಾಯಿ ಬೀಜ, ಇದೆಲ್ಲ ಪ್ರೋಟೀನ್ಗೂ ತುಂಬಾ ಒಳ್ಳೇದು ಸರ್. ಈ ಹಾರ್ಟಲ್ಲಿ ಎಲ್ಲ ಬ್ಲಾಕೇಜಸ್ ಆಂಜಿಯೋಪ್ಲಾಸ್ಟಿ ಎಲ್ಲ ಆಗುತ್ತಲ್ಲ, ಅದನ್ನೆಲ್ಲ ಕ್ಲಿಯರ್ ಮಾಡುತ್ತೆ. ಸುಮ್ಮನೆ ಆರು ಲಕ್ಷ ಏಳು ಲಕ್ಷ ಕೊಡ್ತಾ ಇದ್ದಾರೆ, ಹತ್ತು ರೂಪಾಯಲ್ಲಿ ಆ ರಿಸಲ್ಟ್ ಸಿಗುತ್ತೆ ಸರ್ ನಿಮಗೆ ಅಗಸೆ ಬೀಜದ್ದು ಲಡ್ಡು. ಹಾ ಹೇಳಿ ಸರ್, ಸಿಗುತ್ತೆ. ನಿಮ್ಮ ಫ್ರೆಂಡ್ಸ್ಗೆಲ್ಲ, ಈ ಶಿಕ್ಷಕರ ಸದನ ಅಲ್ವಾ ನಿಮ್ದು? ಶಿಕ್ಷಕರ ಸದನದಲ್ಲಿ ಎಲ್ಲರಿಗೂ ಹೇಳಿ ಸರ್.
ಸೂಪ್ ಬೇಕಾ ಗಂಜಿ ಬೇಕಾ? ಸೂಪ್ ಕೊಟ್ಬಿಡಪ್ಪ ಸ್ವಲ್ಪ. ಹೇಗೆ
ಸರ್ ತಗೊಳ್ಳಿ, ಸ್ಯಾಂಪಲ್ ನಾವು ಕೊಡ್ತಾ ಇದ್ದೀವಿ ಅಗಸೆ ಬೀಜ.
ಅಶ್ವಗಂಧೆ ಅವೆಲ್ಲ.
ಪ್ರತಿಯೊಬ್ಬರಿಗೂ ನಾವು ಸ್ಯಾಂಪಲ್ ಕೊಡ್ತೀವಿ. ನಾವು ಬರೀ ಕಮರ್ಷಿಯಲ್ ಮೈಂಡು ಅಲ್ಲ, ಇದು ಒಂದು ಸರ್ವಿಸು ಎಲ್ಲರಿಗೂ ಒಂದು.
ಏ ಅಲ್ಲ
ಇದು ಅಪ್ಪು ಲಡ್ಡು ಅಚ್ಚ ಏನ ಭಯ್ಯ, ನ್ಯಾಚುರಲ್ ಮೇ ಕಂಟ್ರೋಲ್ ಕರ್ತಾ ಸರ್.
ಏ ಕೊಡು, ತಗೊಳ್ರಿ, ಇಟ್ಕೊಳ್ರಿ.
ತಗೊಳ್ಳಿ, ಟೇಸ್ಟ್ ಮಾಡಿ ಸರ್.
ಈ Arogya Raksha ಹೆಲ್ತಿ ಫುಡ್ಸ್ ನಾವು ಕುಡಿತಾ ಇದ್ದೀವಿ. ನಾವಿಲ್ಲೇ ನಮ್ಮ ಒಂದು ಕಾರ್ಯನಿಮಿತ್ತ ನಾವು ಶಿಕ್ಷಕರ ಸದನಕ್ಕೆ ಬಂದಿದ್ವಿ. ನಾವು ಶಿಕ್ಷಕರು. ಈ ಒಂದು ಆರೋಗ್ಯ ರಕ್ತ ಹೆಲ್ತಿ ಮಿಕ್ಸ್ ಗಂಜಿ ಮತ್ತು ಸೂಪು ಎರಡೂ ಸಹ ಮ- ನಮ್ಮ ಆರೋಗ್ಯಕ್ಕೆ ಬಹಳ ಉತ್ತಮವಾಗಿದೆ. ಈಗಿನ ಜೀವನದಲ್ಲಿ ನಮಗೆ ಆಯುರ್ವೇದಿಕ್ ಅಥವಾ ನಾಟಿ ಇರ್ತಕ್ಕಂಥ ಸಸ್ಯ ಹಾಗೂ ಧಾನ್ಯಗಳು ಸಿಗೋದು ಈಗ ಬಹಳ ಕಷ್ಟ ಆಗಿದೆ. ಇನ್ನು ಬರೇ ಕೆಮಿಕಲ್ ಇರ್ತಕ್ಕಂಥ ಫುಡ್ಡೇ ಸಿಗೋದು ಜಾಸ್ತಿ ಆಗಿದ್ದರಿಂದ ಇದು ಒಂದು ನಮಗೆ ಆರೋಗ್ಯಕ್ಕೆ ಬಹಳ ತುಂಬ ಒಳ್ಳೆಯದು. ಆದ್ದರಿಂದ ಎಲ್ಲರೂ ಕುಡೀರಿ, ಎಲ್ಲರೂ ಆರೋಗ್ಯವನ್ನು ಪಡೀರಿ ಅಂತ ನಾನು ನಿಮ್ಮಲ್ಲಿ ಕೇಳ್ತಾ ಇದ್ದೇನೆ.
ನಾನೊಂದು ಟೂ ಇಯರ್ಸಿಂದ ಬರ್ತಾ ಇದ್ದೀನಿ ಇಲ್ಲಿ. ಇದು ಕುಡಿಯೋದು ತುಂಬ ಆರೋಗ್ಯಕರವಾಗಿದೆ. ಹಾಗಾಗಿ ನಮಗೆ ಬಿ ಪಿ ಶುಗರ್ ಇದೆ, ತುಂಬ ಕಂಟ್ರೋಲ್ಗೂ ಬಂದಿದೆ. ಹೊರಗಡೆ ಹೋಗಿ ಎಲ್ಲೋ ಒಂದು ಕಾಫಿ ಟೀ ಕುಡಿಯೋ ಬದಲು ತುಂಬ ಅನುಕೂಲ ಆಗುತ್ತೆ ಸರ್ ಇದು ಕುಡಿಯೋದು.
ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಮೇಡಮ್, ಇದು ಆರೋಗ್ಯ ರಕ್ಷೆಯಿಂದ ಮಾಲ್ಟ್ ಎಲ್ಲ ತಗೊಂಡೋಗ್ತಾ ಇದ್ದೀರಾ, ಪ್ಯಾಕೆಟ್ ಎಲ್ಲ ಏನೇನು ತಗೊಂಡೋಗ್ತಾ ಇದ್ದೀರಾ ಮೇಡಮ್?
ಹ್ಞೂ, ಹೌದು. ಮಕ್ಳಿಗೆ ಬೇಕು ಅಂತ ತೊಗೊಂಡು ಹೋಗ್ತಾ ಇರೋದು. ನನ್ನ ಮಗ ಆ್ಯಕ್ಚುಲಿ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾನೆ.
ಎನರ್ಜಿಗೆ, ಮೆಮೊರಿ ಪವರ್ಗೆ. ಓಕೆ ಓಕೆ, ಏನಾಗಿದೆ ಮೇಡಮ್?
ಅವ್ರಿಗೆ ಡೆಂಗ್ಯೂ ಪಾಸಿಟಿವ್ ಅಂತ ಬಂದಿತ್ತು ನಿನ್ನೆ. ಸೊ ಕಾಫ್ ಎಲ್ಲ ಕಟ್ಬಿಟ್ಟು ಬ್ರೀದಿಂಗ್ ಪ್ರಾಬ್ಲಮ್ ಆಗಿಬಿಟ್ಟಿದೆ.
ಆಗಿದೆ. ಓಕೆ, ಇದನ್ನು ಎಷ್ಟು ದಿನದಿಂದ ತಗೊಂಡೋಗ್ತಾ ಇದ್ದೀರಾ?
ಸೊ ಅಂದರೆ ಇದು ಇವತ್ತೇ ನೋಡಿದ ಅಂಗಡಿನ.
ಓಕೆ ಓಕೆ,
ಸೊ ನಾನು ಸರಿ ಪುಡಿ ಕೊಡಬೇಕಂತ ಆಲ್ ಆಲ್ಮೋಸ್ಟ್ ಬಂದಿದ್ದು, ಹುಡ್ಕೊಂಡು ಬಂದಿದ್ದು ಇವಾಗ.
ತಗೊಂಡೋಗ್ತಾ ಇದ್ದೀರಾ.
ಸೊ ಸಿಕ್ಕಿದ್ದು ತುಂಬ ಖುಷಿ ಆಗ್ತಿದೆ ಸರ್.
ಓಕೆ, ಇದೆಲ್ಲ ನ್ಯಾಚುರಲ್ ನಿಮ್ಗೆ ಇಷ್ಟಪಡ್ತೀರಾ?
ಹೌದು.
ಹೌದು ಮೇಡಮ್. ಮಕ್ಳುಗಳಿಗೆ ಇಮ್ಯುನಿಟಿ ಪವರ್ ಏನಕ್ಕೆ ಕಮ್ಮಿ ಆಗ್ತಾ ಇದೆ ಹೇಳಿ? ಸರಿಯಾಗಿ ಬರೀ ಹೆಲ್ತಿ ಚಾಕ್ಲೇಟ್ಸು ಅದೆಲ್ಲ ಸಿಗಬೇಕು ಅವ್ರಿಗೆ.
ಹಾಂ, ಹೌದು ಹೌದು ಹೌದು
ಈ ಕೆಮಿಕಲ್ ಚಾಕ್ಲೇಟ್ಸ್ನೆಲ್ಲ ಅವಾಯ್ಡ್ ಮಾಡಬೇಕು. ಈ ಅಶ್ವಗಂಧ, ಈ ಬ್ರಾಹ್ಮಿ, ಈ ರಾಗಿ, ಸಿರಿಧಾನ್ಯಗಳು ಎಲ್ಲ ಅದ್ರಲ್ಲಿ ಆ್ಯಡ್ ಆಗಿರುತ್ತೆ ಮೇಡಮ್.
ಹೌದು. ಹ್ಞೂ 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 ಹ್ಞೂ, ಹೌದು ಹೌದು ಹೌದು.
ಮೆಮೊರಿ ಪವರ್ಗಾಗಲಿ ಅದೆಲ್ಲ ನೀವು ಅದನ್ನು ಉಪಯೋಗಿಸಿ.
ಹ್ಞೂ.
ಎನಿ ಟೈಮ್ ಯಾವಾಗ ಬೇಕಾದ್ರೂ ಹೇಳಿ, ಅದ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಕಂಪ್ಲೇಂಟ್ ಎಲ್ಲ ತಗೊಳ್ಳಿ, ಎಲ್ಲರಿಗೂ ಹೇಳಿ ಫ್ರೆಂಡ್ಸ್ಗೆಲ್ಲ.
ಓಕೆ ಓಕೆ ಸರ್. Okay okay, thank you sir.
Thank you madam.
ಸಂಜೀವಿ ಹಂಡ್ರೆಡ್ ಅಂತ ಪ್ರತಿದಿನ ಗಂಜಿ ಮಾಡ್ಕೊಂಡು ಕುಡಿಯೋದ್ರಿಂದ ನಿಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಲಿ ಮತ್ತು ಎನರ್ಜಿ ಆಗಲಿ ಎಲ್ಲ ನಿಮಗೆ ನ್ಯಾಚುರಲ್ ಆಗಿ ರಿಸಲ್ಟ್ ಬಂದೇ ಬರುತ್ತೆ. ಇದನ್ನು ಪ್ರತಿದಿನ ಉಪಯೋಗಿಸಿ, ಆರೋಗ್ಯ ಶಕ್ತಿ ಬೇಕೇ ಬೇಕು. ಸಂಜೀವಿ ಹಂಡ್ರೆಡ್ ಬೆಸ್ಟ್ ರಿಸಲ್ಟ್ ಇದೆ. ಹದಿನಾರು ವರ್ಷದಿಂದನೂ ಇದರಲ್ಲಿ ತುಂಬ ayurveda, ಸಿರಿಧಾನ್ಯಗಳು ಮತ್ತು ಮಲ್ಟಿಗ್ರೈನ್ಸ್ ಎಲ್ಲ ಇದರಲ್ಲಿ ಆ್ಯಡ್ ಆಗಿರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಥರ ಕೆಮಿಕಲ್ಸ್ ಇರಲ್ಲ ನಿಮಗೆ. ಇವತ್ತು ಟ್ರೈ ಮಾಡಿ ಆರೋಗ್ಯವಾಗಿರಿ, ಆರೋಗ್ಯನೇ ಭಾಗ್ಯ.
అన్న ఇది Arogya Raksha అని వచ్చినాను. బట్ అన్న పరిచయము టూ థౌజండ్ ఎయిటీన్ ఎయిటీన్ ఎండింగ్ ಅಲ್ಲಿ నైన్టీన్ ಅಲ್ಲಿ నైన్టీన్లో డైలీ మార్నింగ్ ಇಲ್ಲಿ ఇక్కడికే వచ్చి తాగుతాను. బట్ దీని ఎఫెక్ట్స్ ఏమేమో సైడ్ ఎఫెక్ట్స్ ఏమి ఉండవు. జాయింట్ పెయిన్ కానీ, లైక్ బ్యాక్ పెయిన్ కానీ, గ్యాస్ట్రిక్ కానీ, షుగర్ కానీ, బీపీ కానీ. బట్ నాకు అది లేదు. బట్ నాకు వచ్చేది గ్యాస్ట్రిక్, ఫ్యాట్ రెడ్యూస్డ్, ఇది ಎಲ್ಲ సూపర్ రిజల్ట్. కరోనా టైమಲ್ಲಿ వన్ టూ ఇయర్స్ ఇక్కడికే వచ్చి దీనివల్ల సైడ్ ఎఫెక్టే నాకు లేదు. బట్ హాస్పిటల్లో మా తమ్ముడికి జాయిన్ అయినా కూడా, బట్ అక్కడ నేను ఇక్కడ నుంచి కషాయం రెడీ చేసిన పౌడర్ తీసుకొని వెళ్ళి డైలీ మార్నింగు ఆ పౌడర్ కలుపుకొని మిక్స్ చేసుకొని తాగి మళ్ళీ బెంగళూరు వచ్చేసినాను. ఆ వన్ ఆ ఫైవ్ మంత్స్ కూడా నాకేమీ సైడ్ ఎఫెక్ట్ కానీ ఏమీ ఎక్స్ట్రా సిమ్టమ్స్ కూడా రాలేదు.
ಸರ್, ಸೂಪ್ ಎಷ್ಟು ವರ್ಷದಿಂದ ಕುಡಿತಾ ಇದೆ ಸರ್?
ಆಯ್ತು, ಸುಮಾರು ಐದಾರು ವರ್ಷದಿಂದ ಕುಡಿತಾ ಇದ್ದೀನಿ.
ಐದಾರು ವರ್ಷದಿಂದ ಕುಡಿತಾ.
ಹ್ಮ್.
Coffee tea sir?
ಹಾಂ, ಕಾಫಿ ಟೀ ಕಡಿಮೆ. ಇದು ಫಸ್ಟ್ ಇಲ್ಲಿ ಕುಡ್ಕೊಂಡಿದ್ದು ಹೋಗೋದು ಅಷ್ಟೇ.
ಕಡಿಮೆನೆ ಇಲ್ಲ ರಿಸಲ್ಟ್ ಸರ್. ಇದು ಕುಡಿಯೋದ್ರಿಂದ ನಿಮ್ಗೆ ಏನು ಬೆನಿಫಿಟ್ಗೋಸ್ಕರ ಕುಡಿತೀರಿ? ಏನಕ್ಕಂದ್ರೆ ಏನೇ ಆಗಲಿ ಬೆನಿಫಿಟ್ಗೋಸ್ಕರ ಕುಡಿಯೋದು.
ಇವತ್ತು ಬುಧವಾರ ಇದೆ. ಬುಧವಾರದ ವಿಶೇಷತೆ ಅಂತಂದ್ರೆ ಬಾಳೆದಿಂಡು.
ಹಾಂ,
ಬಾಳೆದಿಂಡು ಕುಡಿಯೋದ್ರಿಂದ ಹೊಟ್ಟೆಯಲ್ಲಿರುವ ಕಲ್ಲುಗಳು ಅವೆಲ್ಲ ಕರಗ್ತವೆ ಅಂತಕ್ಕಂಥದ್ದು.
ಸ್ಟೋನು. ಓಕೆ ಸರ್,
ಹಳ್ಳಿಗಳ ಕಡೆ ಆಗ ಅಲ್ಲಿ ಶಾವಿ ಪಲ್ಯ ಅಂತ ಬರುತ್ತೆ, ಅದನ್ನ ತಿಂದ್ರೆ ಕಲ್ಲು ಕರಗಿಸ್ತದೆ.
ಓಕೆ,
ಅದು ವರ್ಷದಲ್ಲಿ ಒಂದ್ಸರಿ ತಿಂತ ತಿನ್ಬೇಕು ಅಂತ ಹೇಳ್ತಾರೆ.
ಹೌದು ಸರ್.
ಬಟ್ ಅದು ಇಲ್ಲಿ ಸಿಗಲ್ಲ ಸಿಟಿಯಲ್ಲಿ, ಹಾಗಾಗಿ ಇದನ್ನ ಕುಡಿಯೋದು.
ಸೂಪ್ ಕುಡಿತಾ ಇದೆ.
ಹ್ಮ್ ಹ್ಮ್ ಪರವಾಗಿಲ್ಲ.
ಹೋಟೆಲ್ ನಿಮ್ಗೆ ಖುಷಿ ಆಗ್ತಾ ಇದೆ. ಹತ್ತು ರೂಪಾಯಿಗೆ ನಿಮಗೆ ಸೂಪ್ ಕುಡಿ.
ಹತ್ತು ರೂಪಾಯಿಗೆ ಟೀಗಿಂತಲೂ better. Hmm.
Sugar, B P, cholesterol, sex problem ಇರಲಿ, ಯಾವುದೇ ಥರ ರಿಸಲ್ಟ್ ಬೇಕು ಅಂದರೆ ಆರೋಗ್ಯ ರಕ್ಷಕ್ಕೆ ಬನ್ನಿ. ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಕಂಟ್ರೋಲ್ ಆಗುತ್ತೆ ನಿಮಗೆ. ಕೋಟಿ ಕೊಟ್ಟು ಮನೆಗಳು ತಗೋತೀರಾ, ಕೋಟಿ ಕೊಟ್ಟು ಕಾರ್ಗಳು ತಗೋತೀರಾ, ನಿಮಗೆ ಆರೋಗ್ಯಕ್ಕೋಸ್ಕರ ನೀವು ಹತ್ತು ರೂಪಾಯಿ ಖರ್ಚು ಮಾಡ್ಬೋದಲ್ಲ ನೀವು. ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ. ನ್ಯಾಚುರಲ್ ಆಗಿ ಅದ್ರ ಬಗ್ಗೆ, ಆರೋಗ್ಯದ ಬಗ್ಗೆ ತುಂಬ ಕಾಳಜಿ ತಗೊಳ್ಳಿ. ಯಾವುದೇ ಥರ helthtips ಬೇಕು ಅಂತ ಅಂದರೆ Arogya Raksha ಕಾಂಟ್ಯಾಕ್ಟ್ ಮಾಡಿ ಕೆಳಗಡೆ ಇರೋ ನಂಬರ್ಗೆ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ.
ಅವ್ಯಯ ನ್ಯಾಚುರಲ್ಸ್ ಸಂಜೀವಿ ಹಂಡ್ರೆಡ್ ಅಂತ. ಪ್ರತಿದಿನ ಆರೋಗ್ಯವಾಗಿ ಶಕ್ತಿ ಇರಬೇಕಾ? ಸಂಜೀವಿ ಹಂಡ್ರೆಡ್ ತಗೊಳ್ಳಿ. ಗ್ಯಾಸ್ಟ್ರಿಕ್ ಕಂಟ್ರೋಲ್ ಆಗಲಿ ಮತ್ತು ನಿಮಗೆ ಎನರ್ಜಿ ಆಗಲಿ ತುಂಬ ಬೆನಿಫಿಟ್ ಇದೆ. ಪ್ರತಿಯೊಬ್ಬರಿಗೂ ಇದು ಅವಶ್ಯಕತೆ ಇದೆ. ಇದನ್ನು ಯೂಸ್ ಮಾಡೋದ್ರಿಂದ ಇಮ್ಯುನಿಟಿ ಪವರ್ಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಇದರಲ್ಲಿ ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಿರುತ್ತೆ, ಬೋನ್ ಸ್ಟ್ರೆಂತ್ ಚೆನ್ನಾಗಿರುತ್ತೆ. ಆರೋಗ್ಯ ಹಾಳಾಗಕ್ಕೆ ಮುಂಚೆ ಇದನ್ನು ಒಂದ್ಸಲ ಯೂಸ್ ಮಾಡಿ, ರಿಸಲ್ಟ್ ತುಂಬ ಚೆನ್ನಾಗಿದೆ. ಹದಿನಾರು ವರ್ಷದಿಂದನೂ ಎಲ್ಲರಿಗೂ ಇದನ್ನ ತಗೊಂಡು ಯೂಸ್ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಆರೋಗ್ಯವಾಗಿರುತ್ತೆ. ಬಿ ಪಿ ಶುಗರ್ಗೆಲ್ಲ ನಾರ್ಮಲ್ಗೆ ತುಂಬ ಹೆಲ್ಪ್ ಆಗುತ್ತೆ. ಹೋಮ್ ಮೇಡ್ ಇಲ್ಲೇ ಹತ್ತು ವರ್ಷ ಆಯಿತು ಡೈಲಿ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಹತ್ತು ವರ್ಷದ ಮುಂಚೆ ತುಂಬಾ ಜನಕ್ಕೆ ಶುಗರ್ ನಾನೂರು ಐನೂರು ಇದ್ದವ್ರಿಗೆಲ್ಲ ನೂರತ್ತು ಬಂದಿದೆ ಶುಗರ್ ಎಲ್ಲ. ಮತ್ತೆ ಮಂಡಿ ನೋವು ಇರೋರ್ಗೆಲ್ಲ ಆಳ್ವಿ ಬೀಜ ಅಂತ ಬರುತ್ತೆ. ಈ ಬಾಣಸಿದಿರಿಗೆಲ್ಲ ಕೊಡ್ತಾರೆ, ಈ ಅಂಟು ಉಂಡೆ ಮಾಡಿ ಅದೆಲ್ಲ ಡ್ರೈ ಫ್ರೂಟ್ಸ್ ಅಲ್ಲೆಲ್ಲ ಅದು ಹಾಕೊಡ್ತೀವಿ ಇದ್ರೊಳಗಡೆ. ಆಮೇಲೆ ಗ್ಯಾಸ್ಟ್ರಿಕ್ ಇದ್ರೆ ಓಂಕಾಳು ಆಗುತ್ತೆ. ಆಮೇಲೆ ಬಿ ಪಿ ಇದ್ರೆ ನೇರಳೆ ಬೀಜ ಎಲ್ಲ ಆಯುರ್ವೇದಿಕ್ ಡಾಕ್ಟರ್ಗಳಿಂದ ನಾವು ರಿಸರ್ಚ್ ಮಾಡಿ ನಾನು ನ್ಯೂಟ್ರಿಷನ್ ಕೋರ್ಸ್ ಮಾಡಿದ್ದೀವಿ. ಇದು ಬಾಳೆಹಣ್ಣಿನ ಸೂಪು ಅಣ್ಣ ಇವತ್ತು ಬುಧವಾರ.
ಹೌದು. ಹ್ಞೂ.
ಆ, ಅಂದ್ರೆ ಬೆನಿಫಿಟ್ ಏನು ಅಂತ ನಿಮಗೂ ಗೊತ್ತಿದೆ. ಅದು ಅದಷ್ಟು ಕಿಡ್ನಿ ಸ್ಟೋನ್ಸ್ ಆಗಲಿ, ಆರೋಗ್ಯಕ್ಕೆ ಏನು ಬಾಡಿ ಒಳಗಡೆ ಟಾಕ್ಸಿನ್ಸ್ ಅಂದ್ರೆ ಕಲ್ಮಶಗಳೆಲ್ಲ ಕ್ಲೀನ್ ಮಾಡುತ್ತೆ. ಹೇಗನ್ಸುತ್ತೆ ಅಣ್ಣ ಇದರಲ್ಲಿ ayurveda ಎಲ್ಲ ಇರುತ್ತೆ?
ನಾನು ನಿನ್ನ ಜ್ಯೂಸು ಒಂದು ನಾಲ್ಕೈದು ವರ್ಷದಿಂದ ಕುಡಿತಾ ಇಲ್ಲಪ್ಪ.
ಓಕೆ ಅಣ್ಣ.
ನಿನಗೆ ಇಲ್ಲಿ ಜಾಗ ಕೊಡಿಸಿದ್ದು ನಾನೇ.
ಹೌದು ಅಣ್ಣ, ನೀವೇ ಸಪೋರ್ಟ್ ಮಾಡಿ.
ನೀನು ಕೊಡ್ತಾ ಇದೆಯಾ ಅಲ್ಲ ಸಿರಿಧಾನ್ಯ, ಬಾಳೆದಿಂಡು,
ಹ್ಞೂ
ಅದು ಕುಂಬಳಕಾಯಿ ಜ್ಯೂಸು ಎಲ್ಲ ಕೊಡ್ತಾಯಿದ್ದೀಯ.
ಓಕೆ ಅಣ್ಣ.
ಎಲ್ಲ ಜ್ಯೂಸು ಹೆಲ್ತ್ಗೆ ಒಳ್ಳೇದೇ.
ಹೌದು
ಎಲ್ಲನೂ ಕುಡಿ ಅಂತ ರಿಕ್ವೆಸ್ಟ್ ಮಾಡ್ಬೋದು.
ಹೌದು,
ಜನ ಕುಡಿಬೇಕಷ್ಟೆ.
ನಿಜವಾಗ್ಲೂ ಅಣ್ಣ.
ರೇಟ್ ಇಪ್ಪತ್ತು ರೂಪಾಯಿ ಇಟ್ಟಿದ್ಯಾ, ಪರವಾಗಿಲ್ಲ.
ಹೌದು ಅಣ್ಣ.
ಹಾಂ, ಇಲ್ಲಿ ಇನ್ನೂ ಒಂದು ಎರಡು ಮೂರು ಅಂಗಡಿ ಇಟ್ಟಿದ್ಯಾ, ಎಲ್ಲ ಚೆನ್ನಾಗಿ ನಡೀತಾ ಇದೆ ಅಂತ ಕಾಣುತ್ತೆ.
ಓಕೆ ಅಣ್ಣ.
ದೇವ್ರು ಒಳ್ಳೇದು ಮಾಡಲಿ.
ಓಕೆ ಅಣ್ಣ.
ಆಮೇಲೆ ಎಲ್ಲ ಸಿರಿಧಾನ್ಯಗಳನ್ನ ಎಲ್ಲ ಒರಿಜಿನಾಲಿಟಿ ಹಾಕು, ಸ್ವಲ್ಪ ಡೂಪ್ಲಿಕೇಟ್ ಮಿಕ್ಸ್ ಮಾಡೋಕೆ ಹೋಗ್ಬೇಡ.
ಆಯಿತು ಅಣ್ಣ. ಇಲ್ಲ ಅಣ್ಣ, ಇದರಲ್ಲಿ ಯಾವುದು.
ಮಸಾಲ ಜಾಸ್ತಿ, ಬಾಳೆ ದಿಂಡು ಕಮ್ಮಿ ಇರಬಾರ್ದು, ಬಾಳೆ ದಿಂಡಿಗೆ ತಕ್ಕಂತೆ ಮಸಾಲೆ ಹಾಕು.
ಹೌದು ಹೌದು, ಕರೆಕ್ಟ್ ಅಣ್ಣ.
ಅದು ಫಾಲೋ ಅಪ್ ಮಾಡ್ಕೊಂಡು ಹೋಗು, ಒಳ್ಳೇದಾಗುತ್ತೆ. ನಿಮ್ಮ ಎಲ್ಲ ಜ್ಯೂಸ್ ನಾನು ಕುಡಿತಾ ಸುಮಾರು ವರ್ಷಗಳಿಂದ ಕುಡಿತಾ ಇದ್ದೀನಿ.
ಹಾಂ,
ಒಳ್ಳೆ ಟೇಸ್ಟ್ ಇದೆ, ಕುಡಿಬೇಕು ಅನಿಸುತ್ತೆ.
ಹೌದು
ಹೆಲ್ತಿಗೆ ಒಳ್ಳೆಯದು ಕೆಟ್ಟದ್ದು ಅದು ಆಮೇಲೆ, ಭಾಳ ಟೇಸ್ಟ್ ಆಗಿದೆ ಕುಡಿಯೋಕ್ಕೆ, ನ್ಯಾಚುರಲ್ ಟೇಸ್ಟ್ ಆಗಿದೆ.
ಹೌದು, ಚೆನ್ನಾಗಿ ನ್ಯಾಚುರಲ್ ಅಣ್ಣ.
ಒಳ್ಳೇದಾಗಲಿ, ಒಳ್ಳೇದಾಗಲಪ್ಪ ನಿಮಗೆ.
ಹದಿನಾರು ವರ್ಷ ಆಯ್ತು ಅಣ್ಣ ಮಾಡಿ ಇದು.
ಅಷ್ಟು ನಮ್ಮ ಅಭಿಮಾನದಿಂದ ಒಳ್ಳೇದಾಗಲಿ ಅಂತ ಹೇಳ್ತೀನಿ.
ಬಾಳೆದಿಂಡು ಸೂಪ್ ಇದು.
ಓಕೆ.
ಡೈಲಿ ಒಂದೊಂದು ಸೂಪ್ ಮಾಡ್ತಾ ಇದ್ದಾರೆ.
ಹ್ಞೂ.
ನಮ್ದು ಗ್ಯಾಸ್ ಇದೆ, ಶುಗರ್ ಇದೆ, ಎಲ್ಲ ಕಂಟ್ರೋಲ್ ಆಗ್ತಾ ಇದೆ.
ಓಕೆ.
ಹತ್ತು ರೂಪಾಯಿಗೆ ಬಂದು ಬಟ್ ಬಾಡಿ ಫ್ರೀ ಆಗಿದೆ. ಎಲ್ಲ ಊಟ ತಗೊಳ್ತಾ ಇದೆ, ತಿನ್ನೋಕ್ಕಾಗುತ್ತೆ, ಚೆನ್ನಾಗಿದೆ ಸರ್.
ಸರ್, ನಾನು ಎರಡು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೇನೆ. ತುಂಬ ಚೆನ್ನಾಗಿದೆ ಪ್ರಾಡಕ್ಟು. ನಾವು ಬಳಸಿ ನಮಗೆ ಸುಮಾರು ಹೆಲ್ತ್ ಇಶ್ಯೂಸ್ ಇತ್ತು, ಅದೆಲ್ಲ ನಾರ್ಮಲ್ ಆಯಿತು. ಈಗ ಕಂಟಿನ್ಯೂಸ್ ಆಗಿ ಕುಡಿತಾ ಇದ್ದೀನಿ. ಈ ಥರ ನಾನು ಜನಸೇವೆ ಮಾಡಬೇಕು ಅಂತ ಹೇಳ್ಬಿಟ್ಟು ಸುಮಾರು ನಾನು ನಮ್ಮದು ಬಂದು ಕೋಲಾರ, ಅಲ್ಲಿ ಒಂದು ಈ ಥರ ಎಲ್ರಿಗೂ ಜನಸೇವೆ ಮಾಡಬೇಕಂತ ಹೇಳ್ಬಿಟ್ಟು ನಾನು ಈ ಥರ ಕೊಡಬೇಕು, ಈ ಥರ ಸೂಪುಗಳೆಲ್ಲ ಕೊಟ್ಟು ಹಳೆ ಕಾಲದ್ದು ಥರ ಫುಡ್ಡು ಮಾಲ್ಟು ಇದೆಲ್ಲ ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು ಪ್ರಯತ್ನದಲ್ಲಿದ್ದೀನಿ ಸರ್. ದಯವಿಟ್ಟು ಎಲ್ಲರೂ ಯೂಸ್ ಮಾಡಿ, ತುಂಬ ಚೆನ್ನಾಗಿದೆ. ನಾವು ಡೈಲಿ ಬಂದು ಇಲ್ಲಿ ಕುಡಿದು ಹೋಗ್ತಾ ಇರ್ತೀವಿ. ತುಂಬ ಜನಕ್ಕೆ ಹೇಳ್ತೀವಿ, ಅವರು ಬಂದು ಕುಡಿತಾ ಇದ್ದಾರೆ, ಅವರು ಪರವಾಗಿಲ್ಲ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ತುಂಬ ಹೆಲ್ಪ್ ಆಗಿದೆ ಸರ್. ಆರೋಗ್ಯವೇ ಭಾಗ್ಯ ಅಲ್ವಾ, ತುಂಬ ಚೆನ್ನಾಗಿದೆ.
ಆರ್ ವಿ ದೇವರಾಜ್ ಸರು ಮತ್ತು ದಿನೇಶ್ ಗುಂಡೂರಾವ್ ಸರ್ ಅವ್ರ ಕಡೆಯಿಂದ ನಮಗೊಂದು ಸಪೋರ್ಟ್ ಸಿಕ್ಬಿಟ್ರೆ ಆರೋಗ್ಯ ಫಸ್ಟ್ ಇಂಡಿಯಾ ಮಾಡ್ತೀವಿ. ಯೂತ್ಸ್ಗೆಲ್ಲ ಅವ್ರ ಬೆಂಬಲ ಬೇಕೇ ಬೇಕು. ಇದನ್ನು ಆ ವಿಡಿಯೋ ಅವ್ರಿಗೆ ತಲುಪಿಸಿದ್ರೆ ತುಂಬ ಹೆಲ್ಪ್ ಆಗುತ್ತೆ.